ನಮಸ್ಕಾರ ವೀಕ್ಷಕರೇ, Golden Ratan Vehicle ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ಕಾರ.
ನಮಸ್ತೆ.
ನಮಗೊಂದು ಮಾರುತಿ ಸುಜುಕಿ ರಿಟ್ಜ್ ಕಾರ್ ಕಳಿಸ್ಕೊಟ್ಟಿದ್ರಿ ಸೇಲ್ಗಿದೆ ಅಂತ.
ಹೌದು ಸರ್.
ಹಾಂ, ಏನೈತ್ರಿ ಸರ್ ಮಾಡಲು?
ಹನ್ನೊಂದು ಸರ್.
ಎರಡು ಸಾವಿರದ ಹನ್ನೊಂದು ಮಾಡಲು.
ಹೌದು ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್ ತಾವು ಗಾಡಿಗೆ?
Owner second sir.
Okay, ತೊಗೊಳೋರು ತರ್ಡ್ ಪಾರ್ಟಿ ತರ್ಡ್ ಪಾರ್ಟಿ ಆಗ್ತಾರೆ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ್ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ. ಇದು ಜೆನ್ಯೂನ್ ರನ್ನಿಂಗ್ ಇದೆಯಾ ಸರ್? ಏನು ಮೀಟ್ರ್ ಎಲ್ಲ ಬಂದಾಗಿ ಚಲ್ತಿ ಮಾಡಿ ಲೆಕ್ಕದಲ್ಲಿ ಹಿಡಿಬೋದಾ?
ಅದು ಗೊತ್ತಿಲ್ಲ ಸರ್, ಆದರೆ ಎಪ್ಪತ್ತೈದು ಸಾವಿರ ಈಗ ಕಾರಲ್ಲಿದೆ. ಹಾಂ.
ಹೌದಾ?
ಹಾಂ.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇದೆ? ಫ್ರಂಟ್ ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಭೀ?
ಟೈರ್ ಕಂಡೀಷನ್ ಸಾಧಾರಣ ಚೆನ್ನಾಗಿದೆ ಸರ್, ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಪರ್ಸೆಂಟ್ ಇದೆ.
ಹೌದಾ?
ಹಾಂ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ನೋಡೋದಾದರೆ ಎಫ್ ಸಿ ಇನ್ಶೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇದೆ ಸರ್?
ಎಫ್ ಸಿ ಇಪ್ಪತ್ತಾರರವರೆಗಿದೆ.
ಓಕೆ.
ಇನ್ಸೂರೆನ್ಸು ಹೇಗೂ ರನ್ನಿಂಗ್ ಇದೆ, ಫ್ರೆಶ್ ಇದೆ.
ರನ್ನಿಂಗಲ್ಲೇ ಇರೋದಾ?
ಹಾಂ, ಫ್ರೆಶ್ ಫ್ರೆಶ್ ಇದೆ, ಹೊಸತಿದೆ.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ನು ಗಾಡಿ ಬಾಡಿ ಕಂಡೀಷನ್ ಸರ್?
ಎಲ್ಲ ಚೆನ್ನಾಗಿದೆ, ಎಲ್ಲ ಭಾಳ ಚೆನ್ನಾಗಿದೆ, ಮಾತಾಡಲಿಕ್ಕಿಲ್ಲ. Power steering, power window, A C, central lock, music system.
ಹ್ಞೂ Okay.
ಎಲ್ಲ ಇದೆ.
ಎಲ್ಲ ಒಳಗೆ ಗಾಡಿಗೆ ಇಂಟೀರಿಯರ್ ಬರುವಂಥದ್ದು.
ಎಲ್ಲ ಬರುವಂಥದ್ದು.
ಓಕೆ ಸರ್, ಇದು ಪೆಟ್ರೋಲ್ ವೇರಿಯಂಟಾ ಡೀಸೆಲ್ ಇದು ಏನು ಸರ್ ಇದು?
Petrol petrol petrol.
ಹೌದಾ?
ಯಾಕೆಂದರೆ ಸಿ ಎನ್ ಜಿ ಬರಬೇಕಾದ್ರೆ ಡೀಸೆಲ್ಗೆ ಬರೋದಿಲ್ಲಲ್ಲ, ಪೆಟ್ರೋಲಿಗೆ ಬರೋದು.
ಓಕೆ. ಓಹೋ, ಇದು petrol with C N G ಇದು ಮಾಡಿದ್ದೀರಾ?
ಹೌದು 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 ಹೌದು.
ಓಕೆ, ಎಂಟ್ರಿ ಇದೆಯಾ ಆರ್ ಸಿ ಕಾರ್ಡಲ್ಲಿ?
ಹೌದು ಹೌದು ಹೌದು.
ಓಕೆ ಸರ್, ಮೈಲೇಜಲ್ಲಿ ಏನು ಬರ್ಬೋದು ಸರ್ ಗಾಡಿ?
Mileage thirty five, thirty two, thirty three ಹೀಗೆಲ್ಲ ಇದೆ.
ಸಿ ಎನ್ ಜಿಯಲ್ಲಿ?
ಹಾಂ, ಸಿ ಎನ್ ಜಿಯಲ್ಲಿ.
ಓಕೆ ಸರ್, ಇದಕ್ಕೆ ಇಂಟೀರಿಯರ್ ಎಲ್ಲ ಮಾಮೂಲಿ power steering, power window, A C work, music system ಮತ್ತು ಸೆಂಟ್ರಲ್ ಲಾಕು ಎಲ್ಲ ಇದೆ.
ಎಸ್, ಎಲ್ಲ ಇದೆ. Yes yes yes.
Okay sir, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಸಸ್ಸು, ಟಿಂಕರಿಂಗ್ ಕೆಲಸ ಈ ಥರ ಏನೂ ಆಗಲೇ ಇಲ್ಲಲ್ಲ ಸರ್?
ಏನಿಲ್ಲ ಸರ್.
ಹೌದಾ? ಫುಲ್ ಕ್ಲೀನಲ್ಲಿರೋದು ಗಾಡಿ ಮಾತ್ರ?
ಹೌದು ಸರ್.
ಓಕೆ, ಇವಾಗ ರೇಟ್ ಅಂತೆಲ್ಲ ಏನು ಹೇಳ್ತಾಯಿದ್ರಿ ಸರ್ ಗಾಡಿಗೆ ಕೋಟ್ ಏನು ಮಾಡ್ತೀರಾ?
ರೇಟ್ ಎರಡು ಎಪ್ಪತ್ತೈದು ಹೇಳ್ತಿದ್ದೇವೆ ಸರ್.
ಎರಡು ಲಕ್ಷದ ಎಪ್ಪತ್ತೈದು ಸಾವಿರ, ಎರಡು ಸಾವಿರದ ಹನ್ನೊಂದು ಮಾಡಲು, ಸೆಕೆಂಡ್ ಓನರ್, ನೀವು ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, ಹೌದಾ?
ಹೌದು.
ಓಕೆ, ಕೊಡೋ ರೇಟ್ ಏನೈತ್ರಿ ಸರ್? ನಮ್ಮ ಕಡೆಯಿಂದ ಬಂದ್ರೆ ನೆಗೆಶ್ವಲ್ ಏನಾಗಿರುತ್ತೆ?
ನಿಮ್ಮ ಕಡೆಯಿಂದ ಬಂದವರಿಗೆ ಎರಡು ಅರವತ್ತಕ್ಕೆ ಕೊಡುವ ಸರ್ ಲಾಸ್ಟ್.
ಹೇಳಕತ್ತಿದ್ದು ಎರಡು ಎಪ್ಪತ್ತೈದು, ನಮ್ಮ ಕಡೆಯಿಂದ ಬಂದರೆ ಎರಡು ಅರವತ್ತು, ಒಂದು ಹತ್ತು ಸಾವಿರ ರೂಪಾಯಿ ನೆಗೆಶ್ವಲ್ ಮಾಡಿಕೊಡ್ತೀರಾ, ಹತ್ತು ಹದಿನೈದು ಸಾವಿರ?
ಹೌದು ಹೌದು.
ಓಕೆ, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಸರ್ ಗಾಡಿಗೆ?
ಏನಿಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅದರಲ್ಲಿ.
ಓಕೆ, ಕಂಪ್ನಿಯಿಂದ ಏನೇನು ಫಿಟ್ನೆಸ್ ಇದೆ, ಏನೇನು ಬಂದಿದೆ ಫೀಚರ್ಸು, ಅದೆಲ್ಲ ವರ್ಕಲ್ಲಿ ಇಟ್ಟಿದ್ದೀರಾ?
ಹೌದು.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ನು?
ಗಾಡಿ ಇರುವಂಥ ಲೊಕೇಶನ್ ಇದು ಕಾರ್ಕಳ ಸರ್, ಅಂದರೆ ಉಡುಪಿ ಹತ್ರ.
ಹೌದಾ?
ಹ್ಞೂ.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ sir.
Okay sir, update ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಸರಿ ಸರ್, ಆಯ್ತು ಆಯ್ತು.